Voice of Puttur ತೋಂದಿಪುನ ಮಾತಾ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಇನಿ ಉಬಾರ್ದ ವಿಜಯ ವಿಕ್ರಮ ಜೋಡುಕರೆ ಕಂಬ್ಲಾಡುಲ್ಲ. ನಮ್ಮನೊಟ್ಟಿಗೆ ಹಿರಿಯ ಅನುಭವಿ ಓಟಗಾರರಾಯನ ಅಂಚಿನ aladangady ravikumar ಉಲ್ಲೇರು. ಆರ್ನೊಟ್ಟಿಗೆ ಒಂಜಿ Rapid Fire ಮಲ್ಪುಗ. ಸರ್ ನಮಸ್ತೆ, ಎಂಚೋಲ್ಲ? ಎಂಗ್ಲ ಕೆಲವು ಪ್ರಶ್ನೆಗಳಿಗೆ ಎನ್ನುವ ಇರ ಎಲ್ಲೆಡೆ ಒಂಜಿ ಉತ್ತರ ಕೊಂಡ. ಈ ಕಂಬಳ ಕೂಟಡ್ ಈರೆನ ಮೋಕೆದ ಇಷ್ಟದ ಏರು ಪಂಡವು ಒಂಜಿ ಏರು?
ಒಂಜೇರು ಪ್ರೀತಿದ ಚೆನ್ನೆ.
ಆ ಟಾಪ್ ತ್ರೀ ಪಂಡ ಇರೆಗ್ ಮೂಜಿ ಇತ್ತೆ ಪನ್ಪಾರಂಡ ಓಯ್ ಒಯ್ನ್ ಪುರ ಪನ್ಪಾರ ಮೂಜಿ ಮೂಜಿ ಏರು?
ಒಂಜಿ ತಾಟೆ. ಒಂಜಿ ಫಸ್ಟ್ ಚೆನ್ನೆನೆ ಆಂಡೆ. ಅಡಿಗ ತಾಟೆ. ಅಡಿಗ ಬೊಕ್ಕ ದೋಣಿ.
ಅಂಚನೆ ಎರು ಗಿಡವನಾರು ಮೂಜಿ ಜನ ನೀರು ಪೂದರ್ ಪನ್ಪುಂಡ ಏರು ಪೂರ ಇಷ್ಟ? ದುಂಬುದಕ್ಲ ಆದಿಪ್ಪು, ಇತ್ತೆದಕ್ಲ ಜವನೆರ್ಲ ಆದಿಪ್ಪು.
ಇತ್ತದ ದುಂಬುದೈಟ ಆನಂದನ್ನೇ. ಐದು ಬೊಕ್ಕ ಬುಂಡ ಸೀನು.
ಇತ್ತೆದ ಓಕೆ.
ಇತ್ತದೈಟ್ ಜವಣ್ಯರ್ ಪಾರುನ ಐಟ ಕಕ್ಕೆವಾದ ಹುಡುಗಿ.
ಕೃತಿಕ್ ಗೌಡ.
ಕೃತಿಕ್ ಗೌಡೆ.
ಇರೆನ ಮೂಜಿ ಇಷ್ಟದ ಟೀಮ್ ಪಂಡವು?
ಇಷ್ಟದ ಟೀಮ್? ಇಷ್ಟದ ಟೀಮು ಅವೇ ಕಕ್ಕೆ ಬದವು ಒಂಜಿ ಪೆರ್ಂಗಾಲ್, ಇರುವೈಲ್ ಪಾಂಡಿಲ, ಬುಂಡ ಕುಲಚಿರು ಗುಂಡು.
ಇರೆಗ್ ಕಂಬ್ಳ ಪಂಡಿ ಬೆಟ್ಟಿಗೆ ದಾದ ಆಪುಂಡು ಮನಸ್ಸುಡು? ದಾದ ಬರ್ಪುಂಡು ಕಂಬ್ಳ ಪಂಡಿ?
ಆ ಕಂಬ್ಳ ಪಂಡ ಬಾರಿ ಪ್ರೀತಿ ಎಂಕ್ ದುಂಬುಡ್ದೆ.
ಆತೆ.
ಅಭಿಮಾನಿ ಬಾಲೆ ಹಿಡ್ದೆ.
ಫಿಲ್ಮ್ ಪೂರ ತೂಪರ?
ಓ.
ಫಿಲ್ಮ್ ಫಿಲ್ಮ್ ಸಿನಿಮಾ ಪೂರ ತೋಂದಿತ್ತರ ದುಂಬು?
ಇಜ್ಜಿ, ಅದು ಮುದು ಒಂದು ಇಜ್ಜಿ.
ಇತ್ತೆ ತೂಪರ?
ಇತ್ತೆ ತೂಪ.
ಏರ್ ಇಷ್ಟದ ಹೀರೋ?
ಇಷ್ಟ ಇತ್ತೆ ಏರ್ ಪಿಕ್ಚರ್ ಅಂಚೆ ಕಮ್ಮಿ ಆತ ತೂಪುನ.
ಅಂತ ಕಮ್ಮಿ ತೂಪರ.
ಕಮ್ಮಿ ಆತ ತಾಳ ಅಂಚೆ.
ಇತ್ತೆ ಕಂಬ್ಳ ಬುಡುಂಡ ಬೇತೆ ಒವು ಕ್ರೀಡೆ ಪೂರ ತೂಪರ? ಕ್ರಿಕೆಟ್, ಕಬಡ್ಡಿ ಅಂಚಿನ?
ಅವು ರಜ್ಜಿ.
ಓಲಾ?
ಭೂತದ ಕೋಲ ಮಾತ್ರ.
ಕೋಲದ ಮಾತ್ರ.
ಕೋಲದ ಮಾತ್ರ.
ಇತ್ತೆ ಇತ್ತೆ ಬರ್ಪುನ ಜವನೆರಿಗೆ ದಾದ ಪನ್ಪರ ಕಂಬ್ಳಗ್?
ಕಂಬ್ಳ ಬತ್ರ ಪನ್ಪ ಇಂಚ ಇಂಚ ಗಿಡ ಓಡು. ಇಂಚ ಇಂಚ ಪಾರ್ನ ಇಂಚ ಇಂಚ ಆಪುಂಡು. ಆಯ್ತು, ಆಡಂಬರ ಲಕ್ಕಟ್ರವಲ್ಲಿ ತಾಳ್ಮೆ ಬೋಡು. ಮುಖ್ಯ ತಾಳ್ಮೆ.
ಇಷ್ಟದ ಕಂಬ್ಳ ಕೂಟವು ತುಳುನಾಡು ಈತ್ ಪೂರ ಕಂಬ್ಳ ಆಪುಂಡು, ವಾ ಕಂಬ್ಳ ಕೂಟ ಇರೆಗ್ ಇಷ್ಟ?
ಇಷ್ಟ ಮಾತ್ರ ಒಂಜಿ ಒಂಜಿ ಅವು ಒಂದತ್ ಪ್ರತಿ ಕಂಬ್ಳ ಒಂಜೇ ಲೆಕ್ಕ. ಅವು ಮತ್ತ ಕಂಬ್ಳ ಕರೆ ಒಂಜೇ ಲೆಕ್ಕ. ಬದಲಾವಣೆ ಇಪ್ಪು ದನಿಕುಲ್ ನಾಕುಲು ಮಲ್ಪವಣೆ ಏರಂದು ಆತೆ.
ಇತ್ತೆ ಕಮೆಂಟ್ರಿ ಪನ್ಪುನಕ್ಲು ಮಸ್ತ್ ಜನ ಉಲ್ಲೆರ್, ದುಂಬುದಕ್ಲು ಉಲ್ಲೆರ್, ಇತ್ತೆ ಇತ್ತೆದಕ್ಲು ಉಲ್ಲೆರ್. ಐಟೀರೆಗ್ ಏರ್ ಇಷ್ಟ?
ಇಷ್ಟ ಅಂಬೇರೆ ನಮ್ಮನ ಎರ್ತೂರು ರಾಜೇಶ್.
ರಾಜೇಶ. ಇಷ್ಟದ ಎರುತ್ತ ಜೋಡಿ?
ಜೋಡಿಡೆನಾ? ಜೋಡಿಡೆ ದುಂಬುದ ಅಪಗದವು ಅವೇ ಬೊಟ್ಟಿ ಮಾರ್ತಾಟೆ, ಇರುವೈಲು ಒಂದು ದೋಣಿ ಬೊಲ್ಲೆ ಅಲೆ ಉರ್ದ ಪುಟ್ಟಿಲ ಸೋನ್ಸೆ.
ಈತ್ ಪೊರ್ತು ಪಾತೇರ್ದು ಎಂಗ್ಲೆನ ಅವ್ರು ಎಂಗ್ಲೆನೊಟ್ಟಿಗೆ ಪಾತೇರ್ಯಾರೆ. ಇರೆಗ್ ಎಂಗ್ಲೆನ ಚಾನೆಲ್ ದ ಪರವಾದ, ವೀಕ್ಷಕರ್ನ ಪರವಾದ ಮಸ್ತ್ ಧನ್ಯವಾದ.